ಮಾಧ್ಯಮ ಮಿತ್ರರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ನಮಸ್ಕಾರ. ಬಂಧುಗಳೇ, ಸಮಾನ ಮನಸ್ಕ ಸ್ನೇಹಿತರು ಸೇರಿ ನಾಡೋಜ ಬರಗೂರು ರಾಮಚಂದ್ರಪ್ಪ, ಗೌರವಾನ್ವಿತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ರವರ ಮಾರ್ಗದರ್ಶನದಲ್ಲಿ ನಾವು ಜನ ಪ್ರಕಾಶನವನ್ನ ಆರಂಭಿಸಿದ್ದೇವೆ. ಬಂಧುಗಳೇ, ನಾಡಿನ ಸಮಸ್ತ ಜನತೆಯ ಆಶೋತ್ತರಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಮಾನವ ಸಂಪನ್ಮೂಲ ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ಸದ್ಬಳಕೆಯಿಂದ ದೇಶದ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾಗುವಂತಹ ಸಂಶೋಧಿತ, ಸಂಪಾದಿತ ಮತ್ತು ಜನಪರ ವಿಚಾರಧಾರೆಯ ಸಾಹಿತ್ಯಕ ಕೃತಿಗಳನ್ನು ಜನ ಪ್ರಕಾಶನ ಪ್ರಕಟಿಸುವ ಜೊತೆಗೆ ಜನರತ್ತ ಕೊಂಡೊಯ್ಯುವ ಮೂಲ ಉದ್ದೇಶವನ್ನ ಜನ ಪ್ರಕಾಶನ ಹೊಂದಿದೆ. ಬಂಧುಗಳೇ, ಇವತ್ತು ನಾವು ಈ ರೀತಿ ಎಲ್ಲ ಸೇರ್ಲಿಕ್ಕೆ ಮುಖ್ಯ ಕಾರಣ ಅಂದ್ರೆ ಬಂಧುಗಳೇ, ನ್ಯಾಯಮೂರ್ತಿಯವರ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವ ಸಂವಿಧಾನ ಓದು ಅಭಿಯಾನಕ್ಕೆ ಜನರಿಂದ ಸಿಗುತ್ತಿರುವ ಸ್ಪಂದನೆಯನ್ನ ನೋಡಿ ಜನ ಪ್ರಕಾಶನದವರೇ ಆದಂತಹ H N Hari, Srihari H V ಮತ್ತು ಕಾಂತರಾಜ್ ಕೆ ವಿ ನಾವು ಯಾಕೆ ನಮ್ಮ ರಾಷ್ಟ್ರಕವಿ, ವಿಶ್ವಕವಿ ಕುವೆಂಪು ಅವರ ವಿಚಾರಧಾರೆಯನ್ನ ಸಂವಿಧಾನ ಓದು ಅಭಿಯಾನ ನಡೆಸುವ ರೀತಿಯಲ್ಲೇ ನಡೆಸಬಾರ್ದು ಅಂತೇಳಿ ಚರ್ಚೆ ಮಾಡಿ ನಮ್ಮ ನಾಡೋಜ ಬರಗೂರು ರಾಮಚಂದ್ರಪ್ಪ ಅವರನ್ನೇ ಕೇಳೋಣ ಅಂತ ಹೇಳಿ ಅವರನ್ನ ಕೇಳಿದಾಗ ಅವರು ಸಂತೋಷದಿಂದ ಒಪ್ಪಿ ಸಮಕಾಲೀನ ಸಂದರ್ಭದಲ್ಲಿ, ಅದರಲ್ಲೂ ಈ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ವಿಚಾರಧಾರೆ ಜನಮಾನಸದಲ್ಲಿ ಬಿತ್ತಲೇಬೇಕು, ಹಾಗಾಗಿ ಖಂಡಿತ ಮಾಡೋಣ ಅಂತ ಹೇಳಿ ಅವರು ಕೈ ಜೋಡಿಸಿ ಬರಗೂರು ರಾಮಚಂದ್ರಪ್ಪ ಸಂಪಾದಕತ್ವದ ಕುವೆಂಪು ವಿಚಾರ ಕ್ರಾಂತಿ ಇವತ್ತು ನಮ್ಮ ಕೈಗೆ ಬರಲಿಕ್ಕೆ ಕಾರಣ ಅವರು. ಅಂದ್ರೆ ನಾವು ಅವ್ರು ವಿನಂತಿಸ್ಕೊಂಡಾಗ ಅವರು ನಮ್ಗೆ ಕೃತಿಯನ್ನ ಸಂಕಲಿಸಿ ಕೊಟ್ಟಿದ್ದಾರೆ. ಇಂತಹ ಒಂದು ಮಹತ್ವದ ಕೃತಿಯನ್ನ ನಾವು ನಮ್ಮ ಜನರತ್ತ ಕೊಂಡೊಯ್ಯಲಿಕ್ಕೆ ಪೂರಕವಾಗಿ ತಗೊಂಡು ಹೋಗಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಬಂಧುಗಳೇ, ಸ್ವಾಗತಕ್ಕೆ ಪೂರಕವಾಗಿ ಒಂದೆರಡು ಮಾತನ್ನ ಹೇಳಲೇಬೇಕಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡು ಆಗಸ್ಟ್ ಹದಿನೈದರಲ್ಲಿ, ಅಂದ್ರೆ ಐವತ್ಮೂರು ವರ್ಷಗಳ ಹಿಂದೆ ರಾಷ್ಟ್ರಕವಿ ಕುವೆಂಪು ಅವರು ಹೀಗೆ ಹೇಳ್ತಾರೆ. ಅಂದ್ರೆ ಸ್ವಾತಂತ್ರ್ಯ ಇಪ್ಪತ್ತೈದನೇ ವರ್ಷದ ರಜತೋತ್ಸವ ಆಚರಿಸುವ ಸಂದರ್ಭದಲ್ಲಿ ರಾಷ್ಟ್ರಕವಿ ಕುವೆಂಪು ಅವರು ಹೀಗೆ ಹೇಳ್ತಾರೆ, ಬಂಧುಗಳೇ, ನಾವು ಬಡತನವನ್ನು ಎಷ್ಟರ ಮಟ್ಟಿಗೆ ಪರಿಹರಿಸಿದ್ದೇವೆ, ಜಾತಿ ಮತಗಳ ಭೇದ ಬುದ್ಧಿಯನ್ನು ಎಷ್ಟರ ಮಟ್ಟಿಗೆ ತೊಡೆದು ಹಾಕಿದ್ದೇವೆ, ಉಳ್ಳವರ ಇಲ್ಲವದವರ ನಡುವಣ ಅಂತರವನ್ನು ಎಷ್ಟು ಕಡಿಮೆ ಮಾಡಿದ್ದೇವೆ, ವೈಚಾರಿಕ ಬುದ್ಧಿ ಮತ್ತು ವೈಜ್ಞಾನಿಕ ದೃಷ್ಟಿ ಇವುಗಳನ್ನು ಸಾರ್ವಜನಿಕರ ಮನಸ್ಸಿನಲ್ಲಿ ಯಾವ ಪ್ರಮಾಣದಲ್ಲಿ ಬೆಳೆಸಿದ್ದೇವೆ. ಬಂಧುಗಳೇ ಹೇಳ್ತಾರೆ, ಅಕ್ಷರಸ್ಥರನ್ನಾಗಿ ಮಾಡಿದವರಿಗೆ ಓದಲು ಉಚಿತವಾಗುವಂತೆ ಎಂತಹ ಪುಸ್ತಕಗಳನ್ನು ಎಷ್ಟೆಷ್ಟು ಒದಗಿಸಿದ್ದೇವೆ. ನಮ್ಮ ದೇಶವನ್ನ ಕುಂಭಮೇಳದ ಹೆಸರಲ್ಲಿ ಅವೈಚಾರಿಕ ಶಿಕ್ಷಣ ನೀಡುವ ಸಂದರ್ಭದಲ್ಲಿ ರಾಷ್ಟ್ರಕವಿ ಸಿಕ್ ಕುವೆಂಪು ಅವರ ವೈಚಾರಿಕ ಶಿಕ್ಷಣ ಎಷ್ಟು ಮುಖ್ಯ, ಎಷ್ಟು ಪ್ರಸ್ತುತ ಅನ್ನೋದನ್ನ ಗಮನಕ್ಕೆ ತಕೊಂಡು ರಾಷ್ಟ್ರಕವಿ ಕುವೆಂಪು ಅವರು ಸ್ವತಂತ್ರ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರದಲ್ಲೂ ಕೂಡ ಕನ್ನಡ ನಾಡಿನ ಪ್ರತಿಯೊಬ್ಬ ಪ್ರಜೆಗೂ ಜಾಗೃತನಾಗಲು ಪ್ರೇರಕ ಶಕ್ತಿಯಾಗಿದ್ರು. ಈ ಹಿನ್ನೆಲೆಯಲ್ಲಿ ರಾಷ್ಟ್ರಕವಿ ಕುವೆಂಪು ಅವರ ವಿಚಾರ ಸಾಹಿತ್ಯವನ್ನು ಆದ್ಯತೆಯಾಗಿ ಪ್ರಕಟಿಸ್ ಪ್ರಕಟಿಸುವ ಗುರಿಯನ್ನು ಜನಪ್ರಕಾಶನ ಹೊಂದಿದೆ. ಇಂತಹ ಕುವೆಂಪು ವಿಚಾರಾಂದೋಲನ ಕೃತಿಯನ್ನ ಬಿಡುಗಡೆ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿ ಅವರನ್ನ ಕೇಳಿಕೊಂಡಾಗ ಸಂತೋಷದಿಂದ ಒಪ್ಪಿ ಅವರು ಬಂದಿದ್ದಾರೆ. ಬಂಧುಗಳೇ, ಜನಪ್ರಕಾಶನದ ಪರವಾಗಿ, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಮ್ಮ ಎಸ್ ಎಫ್ ಐನ ಭಾರತ ವಿದ್ಯಾರ್ಥಿ ಫೆಡರೇಷನ್ನ ವಿಜಯ್ ಕುಮಾರ್ ರಾಜ್ಯ ಕಾರ್ಯದರ್ಶಿ ಅವರು ಅವರು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಹೂಗುಚ್ಛ ನೀಡುವ ಮುಖಾಂತರ ಸ್ವಾಗತಿಸಬೇಕು ಅಂತ ನಾನು ಕೇಳ್ಕೊತೀನಿ. ಬಂಧುಗಳೇ, ಕುವೆಂಪು ಅವರ ವಿದ್ಯಾರ್ಥಿಯಾಗಿದ್ದವರು, ಪ್ರಸಿದ್ಧ ವಿದ್ವಾಂಸರು ಆದಂತಹ ಹಂಪ ನಾಗರಾಜಯ್ಯ ಅವರಿಗೆ ನಮ್ಮ ಸಂವಿಧಾನ ಓದು ಅಭಿಯಾನದ ಸಂಪನ್ಮೂಲ ವ್ಯಕ್ತಿಗಳಲ್ಲಿ ಒಬ್ಬರಾದಂತಹ ಶೋಭಾ ಅವರು ಬಂದು ಹೂಗುಚ್ಛ ನೀಡುವ ಮುಖಾಂತರ ಸ್ವಾಗತಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಈಗಾಗಲೇ ನಾನು ನಿಮ್ಗೆ ಹೇಳದಂತೆ ಜನಪ್ರಕಾಶನದ ಮಾರ್ಗದರ್ಶಕರಾಗಿರುವ ಸಾಮಾಜಿಕ ನ್ಯಾಯ ಅಂದ್ರೇನು ಅಂತ ಹೇಳಿ ಇಡೀ ದೇಶಕ್ಕೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಜನ ನ್ಯಾಯಾಧೀಶರಾದಂತಹ ನ್ಯಾಯಮೂರ್ತಿ ಎಚ್ ಎನ್ ನಾಗ ಮೋಹನ್ ದಾಸ್ ರವರಿಗೆ ಅಖಿಲ ಭಾರತ ವಕೀಲರ ಸಂಘದ ಬೆಂಗಳೂರು ಜಿಲ್ಲಾ ಅಧ್ಯಕ್ಷರಾದಂಥ ಕೆ ಆರ್ ವೆಂಕಟೇಶ್ ಗೌಡ ಅವರು ಹೂಗುಚ್ಛ ನೀಡುವ ಮುಖಾಂತರ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಬಂಧುಗಳೇ, ಕುವೆಂಪು ಅವರ ವಿಚಾರವನ್ನ ಇವತ್ತಿನ ಯುವ ಪೀಳಿಗೆಗೆ ಬಿತ್ತಬೇಕು, ಅದಕ್ಕೆ ತಾವು ಸಹಕರಿಸಬೇಕು ಅಂತ ಹೇಳಿ ರಾಷ್ಟ್ರಕವಿ ಕುವೆಂಪು ಅವರ ಅಳಿಯಂದ್ರಾದಂತಹ ಡಾಕ್ಟರ್ ಚಿದಾನಂದ ಗೌಡ ಅವರನ್ನ ಮತ್ತು ತಾರಿಣಿ ಚಿದಾನಂದ ಗೌಡ ಅವರನ್ನ ಜನಪ್ರಕಾಶನದ ಪರವಾಗಿ ನಾನು, ನಮ್ಮ ಎಚ್ ಎನ್ ಹರಿ ಮತ್ತೆ ಶ್ರೀಹರಿಯವರು ಮೊದಲು ಭೇಟಿ ಮಾಡಿ ಅವರಲ್ಲಿ ಮನವಿ ಮಾಡಿಕೊಂಡು ಅವರು ತುಂಬಾ ಸಂತೋಷದಿಂದ ಆಗಬಹುದು, ಬರಗೂರು ರಾಮಚಂದ್ರಪ್ಪ ಅವ್ರು ಮಾಡ್ತಾ ಇದ್ದಾರಾ, ನ್ಯಾಯಮೂರ್ತಿ ಅವರು ಇದ್ರ ಜೊತೆಗೆ ಸೇರಿ ಸೇರಿದ್ದಾರಾ, ಖಂಡಿತವಾಗ್ಲೂ ಮಾಡಿ ಅಂತ ಹೇಳಿ ನಮ್ಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವ್ರಿಗೆ ನಮ್ಮ ಸವಿನಾ ತೀರ್ಥಹಳ್ಳಿ ಅವರು ಡಾಕ್ಟರ್ ಚಿದಾನಂದ ಗೌಡ ಅವರಿಗೆ ಹೂಗುಚ್ಛ ನೀಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ ಬಂಧುಗಳೇ. ಈ ಸಂದರ್ಭದಲ್ಲಿ ನಾವು ಶ್ರೀಮತಿ ತಾರಿಣಿ ಅವ್ರನ್ನ ಸ್ವಾಗತಿಸ್ತಾ ಇದ್ದೀನಿ. ಅವರು ಕುವೆಂಪು ಅವರ ಪುತ್ರಿನೂ ಹೌದು, ಲೇಖಕರು ಹೌದು. ಬಂಧುಗಳೇ, ಇನ್ನು ನಮ್ಗೆಲ್ರಿಗೂ ಗೊತ್ತೇ ಇದೆ, ಸಮಾನತೆ ಮತ್ತು ಸೌಹಾರ್ದತೆಗೆ ಮುಖ್ಯವಾಗಿ ಆದ್ಯತೆ ನೀಡಿ ಸದಾ ಜನ ಚಳುವಳಿಗಳಿಗೆ ಸಲಹೆ ಮತ್ತು ಸ್ಫೂರ್ತಿ ನೀಡುತ್ತಾ ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ಸಾಗುತ್ತಿರುವ ನಾಡೋಜ ಬರಗೂರವರು ನಾಡಿನ ಎಲ್ಲ ಜನಸಾಮಾನ್ಯರಿಗೂ ಕೂಡ ತಿಳಿಯುವಂತಾಗಲು ಕುವೆಂಪು ಅವರ ಆಯ್ದ ಲೇಖನಗಳ ಈ ಕೃತಿಯನ್ನ ಸಂಪಾದಿಸಿಕೊಟ್ಟಿದ್ದಾರೆ. ಅವ್ರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ನಮ್ಮ ಕುರುಬ ಚದುಮನಹಳ್ಳಿ ಕಾಂತರಾಜ್ ಕೆವಿ ಇವರು ಕುವೆಂಪು ವಿಚಾರ ಆಂದೋಲನವನ್ನ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರಿಗೆ ಕುರುಬ ಚದುಮನಹಳ್ಳಿ ಕಾಂತರಾಜ್ ಅವರಿಂದ ಹೂಗುಚ್ಛ. ಬಂಧುಗಳೇ, ಕುವೆಂಪು ವಿಚಾರ ಆಂದೋಲನದ ಪರವಾಗಿ ಕುವೆಂಪು ವಿಚಾರ ಆಂದೋಲನವನ್ನ ರಾಜ್ಯಾದ್ಯಂತ ಪ್ರಸಾರ ಮಾಡಲಿಕ್ಕೆ ಪೂರಕವಾಗಿ ಯುವ ಮಿತ್ರ ಜನಪ್ರಕಾಶನದವರಲ್ಲಿ ಒಬ್ಬರಾದಂತಹ ಶ್ರೀ ಎ ವಿ ಹರಿಯವರು ವೇದಿಕೆ ಮೇಲಿದ್ದಾರೆ. ಅವರಿಗೆ ಮಂಜುನಾಥ್ ನಮ್ಮ ಕುವೆಂಪು ಅವರ ಈ ಕೃತಿಯನ್ನ ಒಂದು ಲಕ್ಷ ಪ್ರತಿಯನ್ನ ಮುದ್ರಣ ಮಾಡಿಕೊಡ್ತಾ ಇದ್ದಾರೆ ಮಂಜುನಾಥ್ ಅವರು. ಅವರಿಗೆ ನಾವು ಈ ಸಂದರ್ಭದಲ್ಲಿ ಹೂಗುಚ್ಛ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಬಂಧುಗಳೇ, ಇದೇ ಸಂದರ್ಭದಲ್ಲಿ ನಮ್ಮ ಜನ ಪ್ರಕಾಶನ ಯಾರೋ ಒಬ್ರಿಗೆ ಸಂಬಂಧಪಟ್ಟಿದ್ದಲ್ಲ, ಇದಕ್ಕೆ ಸಲಹಾ ಸಮಿತಿ ಸದಸ್ಯರಿದ್ದಾರೆ. Doctor Rajappa Dalavayi, doctor Vasundhara Bhupathi, doctor H L Pushpa, doctor Yallappa B Himmadi, Lakshmi G S, doctor Akhtar, B Gangadhar Murthy ಅವರೆಲ್ಲರನ್ನೂ ಈ ಸಂದರ್ಭದಲ್ಲಿ ನಾನು ಸ್ವಾಗತಿಸ್ತೀನಿ. ಬಂಧುಗಳೇ, ಆತ್ಮೀಯರೇ, ಮಾಧ್ಯಮ ಬಂಧುಗಳು, ಈ ರೀತಿ ಒಂದಲ್ಲ ಒಂದು ರೀತಿಯಲ್ಲಿ ವಿಶ್ವ ಮಾನವನ ಸಂದೇಶವನ್ನ ಸಾರ್ಲಿಕ್ಕೆ ನೀವೆಲ್ಲರೂ ಇಲ್ಲಿ ನೆರೆದಿದ್ದೀರಿ. ನಿಮ್ಮ ಒಬ್ಬೊಬ್ಬ ಹೆಸರನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಾರೆ. ನಿಮ್ಮೆಲ್ಲರನ್ನೂ ಒಟ್ಟಾಗಿ ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ ಬಂಧುಗಳೇ. ಇವತ್ತು ಏನು ಕಾವ್ಯ ಕುರಿತು ನಮ್ಮ ಆ ಗದ್ಯ ಕುರಿತು ರಾಮಚಂದ್ರಪ್ಪ ಅವರು ಈ ಸಂಕಲನ ಮಾಡ್ಕೊಂಡು ಮಾಡಿಕೊಟ್ಟಿದ್ದಾರೆ. ಇದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಕುವೆಂಪು ಅವರ ಕಾವ್ಯದಲ್ಲಿ ಪ್ರಮುಖ ಪದ್ಯಗಳನ್ನು ಆರಿಸಿ ಇದೇ ರೀತಿ ಇನ್ನೊಂದು ಕೃತಿಯನ್ನ ಮಾಡಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎರಡು ಕೃತಿಗಳನ್ನ ಕುವೆಂಪು ವಿಚಾರಾಂದನದ ಹೆಸರಲ್ಲಿ ವಿದ್ಯಾರ್ಥಿ ಯುವಜನರು ಮುಂದೆ ಹೋಗ್ಬೇಕು ಅಂತೇಳಿ ಜನಪ್ರಕಾಶ ನಿರ್ಣಯಿಸಿದೆ. ಅದಕ್ಕೆ ಪೂರಕವಾಗಿ ನೀವೆಲ್ಲರೂ ಕೂಡ ಕೈ ಜೋಡಿಸ್ತೀರಿ, ಸಹಕರಿಸ್ತೀರಿ ಅಂತ ಹೇಳ್ತಾ ಮತ್ತೊಮ್ಮೆ ವೇದಿಕೆ ಮೇಲಿರುವ ಮತ್ತೆ ಮುಂದೆ ನೆರೆದಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಸ್ವಾಗತ ಬಯಸಿ ನನ್ನ ಸ್ವಾಗತ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.